Yezdi ಜಾವಾದ ಆಲ್ಮೋಸ್ಟ್ ಎಲ್ಲಾ ಗಾಡಿಗಳು ವಿಡಿಯೋ ಮುಗಿತಪ್ಪ ಅನ್ಕೊಂತಿದ್ದಾಗ್ಲೇ ಒಂದು rare ಗಾಡಿ ಕಾಣಿಸ್ತು, Yezdi one seventy five C B points ಅಂತ. ಸಿ ಬಿ ಪಾಯಿಂಟ್ಸ್ ಅಂದ್ರೆ ಪಾಯಿಂಟ್ ಸೆಟ್. ಯಾಕೆ ಮೆನ್ಷನ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ಇದರಲ್ಲಿ ಒನ್ ಸೆವೆಂಟಿ ಫೈವ್ ಡಿಲಕ್ಸ್ ಅಂತ ಕೂಡ ಬಂದಿತ್ತು, ಅದು C D I. Jawa S ಗಳಲ್ಲಿ ಟೂ ಫಿಫ್ಟಿ ಅಥವಾ ತ್ರೀ ಫಿಫ್ಟಿನ ನೋಡೇ ಇರ್ತೀರಾ. ಒನ್ ಸೆವೆಂಟಿ ಫೈವ್ ಸಿ ಸಿನ ತುಂಬಾ ಜನ ನೋಡಿರಕ್ ಸಾಧ್ಯ ಇಲ್ಲ. ಗೊತ್ತಿಲ್ಲದೆ ಇರೋದನ್ನ ತೋರಿಸ್ಲೇಬೇಕಲ್ವಾ? ಅದಕ್ಕೆ ಈ ಗಾಡಿ ನಿಮ್ ಮುಂದೆ ಇದೆ. One seventy five C C specially budget friendly ಅಂತಾನೆ ಹೇಳ್ಬೋದು. ಆ ಕಾಲದಲ್ಲಿ ಇನ್ನೂರ ಐವತ್ ಸಿ ಸಿ, ಮುನ್ನೂರ ಐವತ್ ಸಿ ಸಿ ಗಾಡಿಗಳನ್ನ ಎಲ್ಲರೂ ಕೈಲೂ ತಗೊಳೋದಕ್ಕಾಗ್ತಿರ್ಲಿಲ್ಲ. ಜೊತೆಗೆ ಇದು ಸ್ವಲ್ಪ ಮೈಲೇಜ್ ಕೂಡ ಜಾಸ್ತಿ ಕೊಡ್ತಿತ್ತು. ಸಾವಿರದ ಒಂಬೈನೂರ ತೊಂಬತ್ತರ ಈ ಗಾಡಿ one seventy five point three C C single cylinder two stroke petrol engine ಇದೆ. ಆಲ್ಮೋಸ್ಟ್ ಜಾವಾ Yezdiಗಳಲ್ಲಿ ಎರಡು ಸೈಲೆನ್ಸರ್ ನ ನೋಡಿರ್ತೀರಾ, ಇದರಲ್ಲಿ ಒಂದೇ ಇರೋದು. Nine point five B H P ಇದೆ, fourteen point two newton meter torque ಸಿಗುತ್ತೆ. ಫೋರ್ ಸ್ಪೀಡ್ ಗೇರ್ ಬಾಕ್ಸ್, ಜೊತೆಗೆ ಅದೇ ಕಿಕ್ಕರ್ ಕೂಡ ಆಸ್ ಯೂಶುವಲ್. ಟಾಪ್ ಸ್ಪೀಡ್ ಬಂದು ತೊಂಬತ್ತೈದು ಕಿಲೋಮೀಟರ್ ಪರ್ ಅವರ್. ಹದಿನಾಲ್ಕು ಲೀಟರ್ ಟ್ಯಾಂಕ್ ಇದೆ. ಮೂವತ್ತೈದರಿಂದ ನಲವತ್ತವರೆಗೂ ಮೈಲೇಜ್ ಬರುತ್ತೆ. ಇದರಲ್ಲಿ ಬರ್ತಿದ್ದಿದ್ದು ಸ್ಕ್ವೇರ್ ಹೆಡ್ ಲೈಟ್, ಇವರು ಚೇಂಜ್ ಮಾಡ್ಕೊಂಡಿದ್ದಾರೆ. ನಮ್ಮ ಮೈಸೂರಲ್ಲೇ ಜಾವಾ Yezdiಗಳು ಪ್ರೊಡ್ಯೂಸ್ ಆಗ್ತಾ ಇತ್ತು ಅನ್ನೋ ಹೆಮ್ಮೆ ಒಂದ್ ಕಡೆ ಆದ್ರೆ, ಇಂಥ rare ಗಾಡಿಗಳನ್ನ ಎಕ್ಸ್ಪೀರಿಯನ್ಸ್ ಮಾಡೋ ಖುಷಿ ಇನ್ನೊಂದು ಕಡೆ.